ಎಲ್ಲ ಬ್ಯಾಗ್ನಾಗ ಇಟ್ಟೆ ನೋಡ್ರಿ ಒಂದಿಸಿ.
ಯಾಕೆ ಅಳ್ತಿ ರಶ್ಮಿ? ಅಳ್ಬಾರ್ದು ಹಂಗ. ಅ- ಅಲ್ಲ, ಮನ್ಯಾಗ ಎಲ್ಲರೂ ಅದಾರಲ್ಲ,
ನೀವಿದ್ದಂಗ ಆಗತ್ತನ? ನನಗೆ ನಿಮ್ ಬಿಟ್ಟಿರಕ್ಕಾಗಂಗಿಲ್ಲ.
ಮನ್ಯಾಗ ಎಲ್ಲರೂ ಅದಾರ. ದಿನ ಫೋನ್ ಮಾಡ್ತೀನಿ. ನಾ ದಿನ ದಿನಕ್ಕೆ ಒಂದು ಮೂರು ನಾಲ್ಕು ಸಲ ಫೋನ್ ಹಚ್ತೀನಿ. ಯಾಕ? ವಿಡಿಯೋ ಕಾಲ್ ಮಾಡ್ತೀನಿ, ಮಾತಾಡ್ತೀನಿ. ಹೋಗೋ ಮುಂದಾಗ ಅದಕ್ಕೊಂತ ಕಳಿಸ್ಬಿಡ ನನ್ನ.
ಫೋನ್ನೇ ಮಾತಾಡ್ತೀರಿ, ಇದ್ರ ಮಾತಾಡ್ದಂಗ ಆಗತ್ತನ? ನನಗೂ ಈ ಮನೆಯನ್ನವ್ರು ಹೊಸದು, ಈ ಊರು ಹೊಸದು, ಎಲ್ಲ ಹೊಸದು ನನಗ. ಮದುವೆ ಆಗಿ ಎಂಟತ್ತು ದಿನಕ್ಕ ಹೊಂಟು ಬಿಟ್ರಿ ನೀವು.
ಮಿಲ್ಟ್ರಿ ಒಳಗೆ ಹಿಂಗೆ ಏನು ಮಾಡೋಕ್ಕಾಗಂಗಿಲ್ಲ. ನಾನು ಕರ್ಕೊಂಡು ಹೋಗಿದ್ದೆ ನಿನ್ನ, ನನಗೂ ನಿನ್ನ ಬಿಟ್ಟು ಹೋಗೋ ಮನಸ್ಸಿಲ್ಲ. ಆದ್ರೆ ಏನು ಮಾಡಲಿ, ಸಮಯ ಸಂದರ್ಭ ಹಂಗತಿ ಬಂದತಿ, ಏನೂ ಮಾಡೋಕ್ಕಾಗಂಗಿಲ್ಲ. ಅಳಕ್ ಹೋಗ್ಬೇಡ ರಶ್ಮಿ, ಇನ್ನೊಂದ್ಸತಿ ಬರ್ತೀನಿಲ್ಲ, ಕರ್ಕೊಂಡು ಹೋಗ್ತೀನಿ. ನೀ ಹಿಂಗೆ ಅಳಾಕತ್ತೆ ಅಂದ್ರೆ ನನಗೂ ಭಾಳ ಸಂಕಟ ಆಗುತ್ತೆ. ನಿನಗೇನಾರ ಪ್ರಾಬ್ಲಮ್ ಆತಂದ್ರೆ ಫೋನ್ ಹಚ್ಚು, ನಾನು ಮಾತಾಡ್ತೀನಿ. ದುಡ್ಡು ಕೊಟ್ಟಿಲ್ಲ ಅವ್ನು ತೆಗೆದಿಟ್ಕೊ. ನೀನು ಹಂಗೇನಾರ ಬೇಕಾತಂದ್ರೆ ಯೂಸ್ ಮಾಡ್ಕೊ.
ಹ್ಮ್ ಆದ್ರೂ ನಿಮ್ಮನ್ ಬಿಟ್ಟಿರಕ್ ನನಗ ಒಂಥರ ಆಗುತ್ತೈತಿ.
ಸರಿ, ಹಂಗಾದ್ರೆ ಅವು ಹೇಳ್ತೀನಿ ತಡಿ. ಒಂದೆರಡು ದಿನ ತವ್ರ ಮನೆಗೆ ಹೋಗಳಕ್ ಬಿ ಯವ್ವ ರಶ್ಮಿ ಅಂತ ಹೇಳ್ತೀನಿ. ಒಂದೆರಡು ದಿನ ನಿಮ್ಮ ಊರಾಗ ಇದ್ ಬಾ ಆತ, ನಿನಗೂ ಅವಾಗ ಮನಸ್ಸು ಹರ್ವಾಳ ಅನಿಸ್ತತಿ.
ಹ್ಮ್ ಆದಷ್ಟು ಲಗುನ ಬರ್ರಿ ನೀವು, ನಿಮ್ಗೋಸ್ಕರ ಕಾಯ್ತಿರ್ತೀನಿ ನಾನು.
ಸರಿ ಆಯ್ತು. ನೀ ಹಿಂಗತ್ತೆ ಅಂದ್ರೆ ನನ್ನ ಮನ್ಸಿಗೆ ಭಾಳ ನೋವಾಗುತ್ತೆ. ನನಗೂ ನಿನ್ ಬಿಟ್ಟು ಹೋಗಕ್ ಮನಸ್ಸಿಲ್ಲ. ಏನ್ ಮಾಡ್ಲಿ ನಾನು? ನಾವು ಮಿಲ್ಟ್ರಿ ಕೆಲಸ ಮಾಡೋರ್ ಹಣೆ ಬರನ ಇಷ್ಟ ಐತಿ, ಹ್ಮ್, ಬಿಟ್ಟು ಹೋಗ್ಲೇಬೇಕು. ನನಗೆ ಮನಿ ಹೆಂಗೆ ಮುಖ್ಯನೋ ಹಂಗ ನನ್ನ ದೇಶ ಸೇವೆ ಮಾಡೋದು ಅಷ್ಟ ಮುಖ್ಯ. ನೀವು ಹಿಂಗ ಹತ್ಕೊಂತ ಕುಂತ್ರಿ ಅಂದ್ರ ನೌಕರಿ ಬಿಟ್ಟು ಮನ್ಯಾಗ ಕುಂದ್ರಲೇ. ಹಂಗಾದ್ರೆ ನಾನು ಇಲ್ಲೇ ಹೊಲ್ದಾಗ ಮನ್ಯಾಗ ಮಾಡ್ಕೊಂತ ಕುಂತ ಬಿಡೋನ್ ತಗೋ.
ಅಯ್ಯೋ ಬ್ಯಾಡ್ರಿ, ಆತ ಏನು ಒಂದು ಮೂರು ತಿಂಗಳಲ್ಲ ಇರ್ತೀನಿ, ಹಂಗಾರ ಸಹಿಸ್ಕೊಂಡು. ಚಂದ್ರು ಎಲ್ಲ ತಗೊಂಡಿಲ್ಲಪ್ಪ?
ಹ್ಞೂ ಯವ್ವ, ಎಲ್ಲ ತಗೊಂಡಿನಿ. ಹ್ಮ್ ಯವ್ವ, ನೀನಾರ ಸಮಾಧಾನ ಮಾಡ್ಬೇಕು, ರಶ್ಮಿ ಭಾಳ ಅಳಾಕತ್ತಾಳ.
ಏನಂತ ಸಮಾಧಾನ ಮಾಡ್ಲಪ್ಪ, ಈಗ ಲಗ್ನ ಆಗೈತಿ, ಮತ್ತೆ ಆಕಿಗೂ ನೀನ್ ಬಿಟ್ಟಿರಾಕ ತ್ರಾಸಾಗುತ್ತಲ್ಲ. ನೋಡುವ ನನ್ನ ಸೊಸೆಯ, ಎಲ್ಲ ಹೆಣ್ಮಕ್ಳಿಗೆ ಇಷ್ಟ ತ್ರಾಸ ಆಗುದ, ಗಂಡನ್ ಬಿಟ್ಟಿರ್ಬೇಕಂದ್ರೆ ಎಲ್ಲರಿಗೂ ನೋವು ಆಗುದ. ಸ್ವಲ್ಪ ದಿನ ತಡ್ಕೊ, ಮತ್ತ ಹೊಳ್ಳಿ ಬರ್ತಾನಲ್ಲ ಆವಾಗ ಅವ್ನು ಕೂಡ ಕೊಟ್ಟು ಕಳಿಸ್ತೀನಂತ.
ಯವ್ವ, ಒಂದ್ ಎರಡು ದಿನ ತವ್ರ ಮನೆಗೆ ಕೊಟ್ಟು ಕಳಿಸ್ಬಿ, ಪಾಪ ಅವ್ರಿಗೂ ಒಂದಿಟ್ಟು ಮನಸ್ಸು ಸರಳ ಆಗುತ್ತೆ.
ಹ್ಞೂ ಅವ್ರ ಅಪ್ಪಗೆ ಬಾ ಅಂತ ಹೇಳ್ತೀನಿ. ಮೊನ್ನೆ ಫೋನ್ ಹಚ್ಚಿದ್ನಿಪ್ಪ, ಬಂದು ಹೋರಿ ಅಂತೇಳಿ, ಅವ್ರು ಏನೂ ಮಿಸಗ್ಲೇ ಇಲ್ಲ. ಅಯ್ಯೋ ಏನ ಏನಪ್ಪ ಅವರು ಎಂತ ಬೀಗ್ರ ಏನ, ಹಾಂ ಒಟ್ಟ ಫೋನ್ ಹಚ್ಚಂಗಿಲ್ಲ ಮಾತಾಡಂಗಿಲ್ಲ ಚಂದ್ರು. ನೋಡು ಸುನಂದವರ ಅಪ್ಪ ಅವ್ವ ನಮ್ಮ ಕೂಡ ಫೋನ್ ಹಚ್ತಾರ ಮಾತಾಡ್ತಾರ, ಇವು ಬೀಗ್ರು ಒಂದೀಟ್ ಫೋನ್ ಹಚ್ಚಂಗಿಲ್ಲ ಮಾತಾಡಂಗಿಲ್ಲಪ್ಪ, ಎಂತಾರೋ ಏನ. ಹೋಗ್ಲಿ ಬಿಡು ಅದೇ ಅದಕ್ಕೀಗ. ರಶ್ಮಿ, ಅಲ್ಲಿ ರೂಮ್ನ್ಯಾಗ ಚಕ್ಲಿ ಉಂಡಿ ಇಟ್ಟಿದ್ನಲ್ಲ, ಕಟ್ಟಿದಿಲ್ಲ?
ಹಾಂ, ಬ್ಯಾಗ್ನಾಗ ಇಟ್ಕೊಂಡು ನಾಡ್ರಿ ವೇಣಿ. ಅಲ್ಲ, ಅಷ್ಟೊಂದು ಕಷ್ಟಪಟ್ಟು ಅವನ್ನೆಲ್ಲ ಎದಕ್ಕೆ ಮಾಡ್ಬೇಕ್ರಿ ವೇಣಿ?
ಅದ್ರಾಗ ಏನು ಕಷ್ಟ ಬಂತು? ಮತ್ತು ನೀವು ದೂರ ಬರ ಹೊಂಟೀರಿ, ಹಂಗೆ ಹೋಗ್ತೀರಿನ? ಹಂಗೆ ಹೋಗ್ಬಾರ್ದು. ಒಂದಿಷ್ಟು ಅವಲಕ್ಕಿರ ಒಂದಿಟ್ಟು ಏನಾರ ಇಟ್ಕೊಂಡು ಹೋಗ್ಬೇಕು. ದಾರ್ಯಾಗ ಹೋಗುಂದಾಗ ಏನು ಊಟ ಪಾಠ ಒಂದೊಂದು ಸತಿ ಸಿಗುತ್ತೆ, ಸಿಗಂಗಿಲ್ಲ. ಒಂದೊಂದು ಸತಿ ಚಲೋ ಇರ್ತೈತಿ, ಒಂದೊಂದು ಸತಿ ಚಲೋ ಇರಂಗಿಲ್ಲ. ಕಡಿಕ ಇದನ್ನ ಬಿಚ್ಕೊಂಡು ತಿನ್ನಕ್ಕೆ ಬರ್ತೈತಲ್ರಿ, ಅದಕ್ಕೆ ಮಾಡಿದೆ. ನೋಡಪ್ಪ, ನಿಮ್ಮ ಮೊಯ್ನಿಗೆ ಎಲ್ಲ ಗೊತ್ತಾಗುತ್ತೆ. ಆ ಇಂಥ ಸೊಸಿ ಪಡಿಬೇಕಂದ್ರೆ ಪುಣ್ಯ ಮಾಡೀನಿ, ಇಂಥ ಅನ್ನ ನೀತಿ ಪಡಿಬೇಕಂದ್ರೆ ನೀನು ಪುಣ್ಯ ಮಾಡಿಯಪ್ಪ. ಎಲ್ಲ ಮುಂದಾಲೋಚನೆ ಭಾಳ ಐತಿಕಿ. ಹ್ಞೂ ಇಂಥದ್ರಾಗೂ ಈಕಿನ ಹೋಗ್ಬೇಕನ್ನ ಇವರು ಸುಮ್ಮನೆ ಇರೋರಲ್ಲ. ಹೋಗ್ಬಿಡು. ಈಗ ಇದು ನಾನು ಅಂದ್ರೆ ಇದು ದೊಡ್ಡ ರಾಮಾಯಣ ಆಗುತ್ತೆ. ಈಕೆ ಅಂಕರು ಸುನಂದಕ್ಕ ಎಲ್ಲಾದ್ರಾಗೂ ಎಲ್ಲ ಮಾಡಿ ಬರೀ ಹೊಗಳ್ಸ್ಕೊಂಡು ಕಾರ್ಯಕ್ರಮ ಇಟ್ಕೊಂತಾರ, ಎಲ್ಲರೂ ಈಕಿನ ಹೊಗಳ್ತಾರ. ರಶ್ಮಿ, ಆರತಿ ಮಾಡಿದಿಲ್ವ ನಿನ್ ಗಂಡಗ? ಹಂಗ ಕಳ್ಸಕ್ ಹೋಗ್ಬೇಡವ. ಹ್ಞೂ ಅಲ್ಲೇ ದೇವ್ರ ಮನ್ಯಾಗನ ಆರತಿ ಮಾಡಿದೀನಿ ರೀ ಅತ್ತಿ. ಸಮಾಧಾನ ಮಾಡ್ಕೋ ರಶ್ಮಿ, ನಾವೆಲ್ಲ ಅದೀವಲ್ಲ, ನೀ ಏನ ಚಿಂತೆ ಮಾಡಕ್ ಹೋಗ್ಬೇಡ.
ಯವ್ವ, ಅಣ್ಣ ಎಲ್ಲಿದಾನ?
ನಿಮ್ಮನ್ನ ಕಾಯಕತ್ತಾರ್ರಿ ಅವ್ರು ಹೊರಗೆ.
ಹ್ಞೂ ಸರಿ ಆಯ್ತು ಯವ್ವ, ಬರ್ಲ್ಯಾ? ವೈನೀರಿ ಬರ್ತೀನಿ ರೀ. ರಶ್ಮಿ ಬರ್ಲ್ಯಾ?
ಅಂತ ರಶ್ಮಿ, ಅಳಾಕ್ ಹೋಗ್ಬೇಡವ. ಆತಗೊಂತ ಗಂಡ ಮಕ್ಕಳನ್ನ ಮನೆ ಹೊರಗೆ ಕಳ್ಸಕ್ ಹೋಗ್ಬಾರ್ದು. ಸಮಾಧಾನ ಮಾಡ್ಕೊ ನನ್ನ ಸೊಸೆ, ನಾವೆಲ್ಲ ಅದೀವಲ್ವಾ, ಯಾಕೆ ತಲೆ ಕೆಡಿಸ್ಕೊತಿ?
ಅವ್ವ ಇಷ್ಟು ಹೇಳಕತ್ತಾರ, ಸಮಾಧಾನ ಮಾಡ್ಕೋ ರಶ್ಮಿ. ನಾನು ನಿನ್ನ ಫೋನ್ ಹಚ್ತೀನಿ ಆತ, ಅಳ್ಬೇಡ.
ಚಂದ್ರು ಹುಷಾರಿಪ್ಪ, ಹೊತ್ತೊತ್ತಿಗೆ ಊಟ ಮಾಡು. ಹಾ ಮತ್ತ ಫೋನ್ ಹಚ್ಚಿಯಪ್ಪ. ಹಾ ಹುಷಾರ ನನ್ನ ಮಗನ.
ಯವ್ವ, ಸೊಸಿಗೆ ಬುದ್ಧಿ ಹೇಳಾಕತ್ತಿ, ನೀನ ಹೇಳಾಕತ್ತಿಲ್ಲ. ಏ ಏನ್ ಚಂದ ಮಾಡ್ತೀವಿ. ನಾನು ಹೊಂಟ ಸರ್ಚ್ಕಮ್ ಇದ ನೋಡುವ ನಿಂದು. ನೀನು ರಶ್ಮಿ ಬುದ್ಧಿ ಹೇಳೋದ್ಬಿಟ್ಟು ನೀನ ಕಣ್ಣೀರ್ ಹಾಕಿದ್ರೆ ಹೆಂಗ?
ಏನು ಮಾಡ್ಲಪ್ಪ, ಆಬಾರ್ದಂತೀನಿ, ಆದ್ರೂ ಅದೇನ ಹೆತ್ತಕಳು ತಡಿಬೇಕಲ್ಲಪ್ಪ. ಮಗ ಇನ್ನ ಇಲ್ಲೇ ಎಲ್ಲ ಹತ್ರ ಇದ್ರ ಆ ಮಾತು. ನಾವು ಈ ದೇಶದಾಗ, ನೀ ಆ ದೇಶದಾಗ. ಹ್ಞೂ ನೀನು ಹೋದೆ ಅಂದ್ರೆ ಇನ್ನು ಮೂರು ತಿಂಗಳ ಮಕ ನೋಡುವಂಗಿಲ್ಲ. ಎಷ್ಟು ತ್ರಾಸ ಆಗುತ್ತೆ ಗೊತ್ತಾನೆ ಅಪ್ಪ. ಅತ್ತಿ ಸಮಾಧಾನ ಮಾಡ್ಕೊಡ್ರಿ.
ಡಾಕ್ಟ್ರ, ನಮ್ಮ ಅಪ್ಪ ಒಟ್ನು ಅಂತೇಳಿ ಗಣಾ ತ್ರಾಸ ಮಾಡ್ಕೊಳಕತ್ತಾನ್ರಿ, ಒಂದಿಟ್ಟ ನೋಡ್ರಿ.
ಹ್ಮ್ ಏನು ತಿಂದಿ? ಏನ ಹೊಟ್ಟಿ ಜಡ್ಸಕತ್ತತನ?
ಏನೂ ಇಲ್ರಿ ಡಾಕ್ಟ್ರ, ಅದು ನಮ್ಮ ಸಸಿ ಶೇಂಗಾ ಹೋಳ್ಗೆ ಮಾಡಿದ್ಲ, ಅದಕ್ಕೆ ಶೇ ಐತಿ ಒಂದು ನಾಲ್ಕು ಹೋಳ್ಗೆ ತಿಂದೆ. ನಾ ಏನು ಭಾಳ ತಿಂದಿಲ್ರಿ, ಒಂದು ನಾಲ್ಕು ಅಂದ್ರೆ ನಾಲ್ಕು ತಿಂದೀನಿ. ಹೊಟ್ಟೆ ಒಂದು ಮುರಿಯಾಕತ್ತೈತ್ರಿ.
ಬೈಲ್ ಕಡೆ ಎಷ್ಟು ಸಲ ಹೋಗಿ?
ಅಯ್ಯೋ, ಅದ್ರ ಸುದ್ದಿ ಹೇಳುವಂಗಿಲ್ರಿ. ಮನಿಗೆ ತಿಪ್ಪಿಗೆ ಏಕ ನೋಡ್ರಿ, ಹಂಗತಿ ಅಡ್ಡಾಡ್ಬಿಟ್ಟಾನ್ರಿ ನಮ್ಮ ಅಪ್ಪ.
ಅಲ್ಲೋ ವಯಸ್ಸಾಗಿಂದ ಹಾಂ ಅವು ಶೇಂಗಾದ್ದು ಅವನು ಏಟ್ ಇರ್ತೈತಪ್ಪ, ಒಂದು ಒಂದು ಚೂರು ತಿಂತಾರ. ನೀ ಏನು ನಾಲ್ಕು ತಿಂದ್ರೆ ಹಂಗತಿ ಆಗಂಗಿಲ್ಲ, ಎಲ್ಲಿ ಒಂದು ಹತ್ತು ಇಪ್ಪತ್ತ ಹೊಡ್ದಂಗೆ ಅದಿ ಅಂದಲ್ಲಿನ ಹಿಂಗತಿ ಆಗೈತಿ. ಅಲ್ವ, ನಿನ್ನ ಕಸು ಕಡಿಮೆ ಆಗತ್ತ, ಶೇಂಗಾ ಹೋಳ್ಗೆ ಕಸು ಜಾಸ್ತಿ ಆಗತ್ತ, ಮತ್ತು ಅದಕ್ಕೆ ಹಿಂಗತಿ ಆಗೈತಿ. ತೆಮ್ಗಿ ತಗೊಂಡು ಹ್ಯಾಂಗ ಹೊಕ್ಕಿ?
<laughs> ಅದೇನ್ರಿ ಡಾಕ್ಟರ್ ಹಂಗತಿ ಕೇಳ್ತೀರಿ? ತೆಮ್ಗಿ ತಗೊಂಡ್ ಹೆಂಗ್ ಹೊಕ್ಕಿ ಅಂದ್ರ ಚರಿಗೆ ಹಿಡ್ಕೊಂಡ ಹೊಕ್ಕರ್ರಿ, ಮತ್ತ್ ಇನ್ ಹೆಂಗ್ ಹೊಕ್ಕಾರ್ರಿ ಡಾಕ್ಟ್ರ?
ಲೇ ಮಬ್ ನನ್ನ ಮಗನ, ಹಂಗೆ ಹೇಳಾಕತ್ತಿಲ್ಲ, ಏನು ಅಳಕಾಗ ಜಾಡ್ಸಕತ್ತೋ ಏನು ಅಂತ ಕೇಳಾಕತ್ತೀನಿ.
ಗೋಧಿಗೆ ಇರ್ತದಲ್ರಿ ಡಾಕ್ಟ್ರ, ಹಂಗ ಹಳಕಗ ಮತ್ತು ಅಳುಕಗ ಆ ಕಲರ್ನು ಹಂಗ ರೀ, ಅದ್ರ ಗತಿನ ಜಾಡ್ಸಕತ್ತತ್ರಿ ಹೊಟ್ಟಿ.
ಥೂ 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 ಥೂ. ಅಲ್ಲೋ, ನಿನಗೆ ಯಾವುದು ಎಕ್ಸಾಂಪಲ್ ಕೊಡಾಕ ಬರಲಿಲ್ಲ, ನಾ ಗೋಧಿ ಹುಗ್ಗಿನ ಎಕ್ಸಾಂಪಲ್ ಕೊಡ್ಬೇಕನ? ಅಳಕಾಗ ಮಾಡಾಕತ್ತೀನ್ರಿ ಅಂತ ಹೇಳಿದ್ರೆ ಹಾಕಿ ಹೋಕಿತ್ತು. ಜೀವಮಾನದಾಗ ಇನ್ನು ಗೋಧಿ ಹುಗ್ಗಿ ತಿನ್ನಬಾರ್ದು ಹಂಗತಿ ಮಾಡಿದಲ್ಲೋ ಮಾರಾಯ. ಗೋಧಿ ಹುಗ್ಗಿ ನೆನಪು ಮಾಡ್ಕೊಂಡು ಸರ್ಚ್ ಗಮ್ಮಿ ನೀ ಹೇಳಿದ್ದ ನೆನಪಾಕತಿ. ಔಷಧ ಕೊಡ್ತೀನಿ ತಗೋ. ಹಾಂ, ತಪ್ಪದ ಹೊಟ್ಟಿಗೆ ಗಟ್ಟಿಂದ ಊಟ ಏನು ಮಾಡಕ್ಕೆ ಹೋಗಬೇಡ. ಹಾಂ, ಗಂಜಿ ಕುಡಿ ಎರಡು ದಿನ, ಮೂರನೇ ದಿನಕ್ಕೆ ಬೇಕಂದ್ರೆ ಮೆತ್ತ ಮೆತ್ತನ್ ರೊಟ್ಟಿ ತಿನ್ನು. ಹಾಂ, ಎರಡು ದಿನ ಖಾರ ತಿನ್ನಕ್ಕೆ ಹೋಗ್ಬೇಡ.
ಇಲ್ಲಪ್ಪ, ಈಗ ಸಮಾಧಾನ ಆತು.
ಏ ಥೂ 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 ಥೂ, ಇದೇನು ಆ ಇಡೀ ನನ್ನ ದವಾಖಾನಿನ ಗಬ್ಬು ಎಬ್ಸಿದಲ್ಲೋಪ್ಪ, ಯಪ್ಪೋ.
ಡಾಕ್ಟ್ರ, ನಮ್ಮ ಅಪ್ಪನ ಹೂಸಿಗೆ ಆ ಈ ಹೊಲಸು ಹೂಸು ತಾಳಾರ್ದಕ್ಕ ನಮ್ಮ ಮನ್ಯಾಗ ಒಂದ್ ನಾಯಿ ಸಾಕಿವ್ರಿ. ಇವನ ಹತ್ರ ಮುಕ್ಕೊಂತತ್ ನಮ್ಮ ಅಪ್ಪನ ಮಗ್ಳನ. ಅದು ನಮ್ಮ ಅಪ್ಪನ ಹೂಸು ಕುಡಿದು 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 ಕೋಮಾಕ ಹೋಗ್ಬಿಟ್ಟೈತ್ರಿ ಡಾಕ್ಟ್ರ.
ಏ ತೂ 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 ತೂ, ಮನುಷ್ಯರಾಗಿದ್ರ ಕತಿ ಹಂಗೋ. ಆ ನಾಯಿಗೆ ಆ ಪಾಠ ಆಗೈತೆ ಅಂದ್ರ ಮನುಷ್ಯರು ಏನು ಮ್ಯಾಕ ಹೊಕ್ಕಿದ್ರನ? ಮೊದ್ಲೇಕ ಜಾಗ ಖಾಲಿ ಮಾಡಿ ಔಷಧ ಕೊಡ್ತೀನಿ, ನೀ ಮೊದ್ಲೇಕ ಹೋಗು, ಇಲ್ಲ ಅಂದ್ರೆ ಮತ್ತೆ ನನ್ನ ಕೋಮಾ ಸ್ಟೇಜಿಗೆ ಬರುವಂಗೆ ಮಾಡ್ತೀವಿ. ಹೋಗೋ ಮಾರೇ ನೀ ಮೊದ್ಲೇಕ ಹೊರಗೆ, ನಾನು ನಿನ್ನ ಮಗನ ಕೈಯಾಗ ಗುಳ್ಗೆ ಕೊಟ್ಟು ಕಳಿಸ್ತೀನಿ, ಹೋಗಿ ಮೊದ್ಲೇಕ. ಈ ಗುಳ್ಗಿ ತಗೋ, ಮೂರು ಹೊತ್ತಿಂದು ಗುಳ್ಗಿ ಬರ್ದೀನಿ, ಊಟ ಆಗಿಂದ ಕೊಡು. ಅಂದ್ರೆ ಊಟ ಅಂದ್ರೆ ಗಾಂವ್ಗ ಕೊಡ್ಬೇಡ್ರೋ ಮಾರೇ. ಅಲ್ಲ ನಾ ಈಗ ವಾಯು ಮಾಲಿನ್ಯನ ಚಲೋ ಮಾಡ್ಯಾನ ನಿಮ್ಮಪ್ಪ, ಮತ್ತು ಊಟ ಕೊಟ್ರೆ ಅಂದ್ರೆ ಇಡೀ ಊರಿಗೆ ಊರ ಗೋವಿಂದ ಮ್ಯಾಕ ಹೋಗುವಂಗೆ ಮಾಡ್ತಾನೆ ನಿಮ್ಮಪ್ಪ. ಇದ್ರಾಗ ಒಂದು ಔಷಧ ಕೊಟ್ಟಿನಿ, ಅದನ್ನು ರಾತ್ರಿ ಒಂದ ಟೈಮ್ ಕೊಡ್ರಿ. ಲಘು ಹೋಗೋ ಮಾರಯ್ಯ, ಯಾ ನಮ್ಮನಿ ಹೊಲಸು ದವಾಖಾನಿ ಎಲ್ಲ ಗಬ್ಬು ನಾರ್ಯಾಕತ್ತಿ.
ರೊಕ್ಕ ರೀ ಡಾಕ್ಟ್ರ.
ಯಪ್ಪೋ ಮಾರಯ್ಯ, ಮೊದ್ಲಕ್ಕೆ ಹೋಗೋ ನಿಮ್ಮ ಅಪ್ಪನ ಕರ್ಕೊಂಡು. ರೊಕ್ಕ ಬೇಕಂದ್ರ ನಾಳೆ ಕೊಡಾಕಂತೆ, ಮೊದ್ಲಕ್ಕೆ ಹೋಗು. ನೋಡಲ್ಲಿ ಏಕಾಗ ಅಲ್ಲಿ ಹೂಸ್ ಬಿಟ್ರಿ ಇಲ್ಲಿ ಹೊಲಸು ನಾರಕತ್ತತ್ತು. ಹೋಗೋ ಮಾರಯ್ಯ ಕರ್ಕೊಂಡ.
ಏ ಥೂ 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 ಥೂ, ಇನ್ನೊಂದು ಐದು ನಿಮಿಷ ಇಲ್ಲೇ ನಿಂತಿದ್ನಂದ್ರೆ ನಾನು ಕೋಮಾಕ್ಕೆ ಹೋಗ್ಬಿಡ್ತಿದ್ದೆ. ಅಯ್ಯೋ ದೇವ್ರೇ, ಏನಾರ ಕಚ್ಕ ಮುಚ್ಕ ತಿಂದ್ಬಿಟ್ಟು ಹೊಟ್ಟೆ ಕೆಡಿಸ್ಕೊಂಡು ಬಂದು ಬಿಡ್ತಾವ ಇಲ್ಲಿ ಪರ್ಪುರ್ ಪರ್ಪುರ್ ಹೂಸ್ ಬಿಟ್ಕೊಂತ. ಥೂ, ನೀವೇನ್ರಿ ಹೂಸ್ ಅಂದ್ರೆ ನಾಗಕ್ಕೆ ನಿಂದಿರ್ತೀರಲ್ಲ? ಹಾಂ, ಅದು ಮನುಷ್ಯಂದು ಒಳಗೆ ಹೊಟ್ಟೆ ಗ್ಯಾಸ್ ಹಿಡಿತಂದ್ರೆ ಹಂಗತಿ ಹೊರ ಬರ್ತತದು. ಏನು ಮಾಡೋದು, ವಯಸ್ಸಾಗಿಂದ ಆ ಹಿತ ಮಿತದಾಗ ಊಟ ಮಾಡ್ಬೇಕು, ಇನ್ನು ನಮ್ಮ ಹೊಟ್ಟಿಗೆ ಹೇಗೆ ಬರ್ತತೋ ಇಲ್ಲೋ ಅಂತೇಳಿ ನೋಡ್ಕೊಂಡು ತಿನ್ಬೇಕು. ಕಾಗಾರ ನನ್ನ ಮಕ್ಕಳು ಹಂಗೆ ಕೈ ಸಿಕ್ಕಿದ್ದೆಲ್ಲ ಕಚ್ಕ ಮುಚ್ಕ ತಿಂದು ಬಿಡ್ತಾವ, ಹಿಂಗತಿ ಹೊಟ್ಟೆ ಕೆಡಿಸ್ಕೊಂಡ್ಬಿಡ್ತಾವು.
ಯವ್ವ paaru, ನನಗೆ ಉಬ್ಳಿಕೆ ಬರಕತ್ತೈತಿ ಯವ್ವ. ಆ ದವಾಖಾನೆಗೆ ಯಾಕನ್ವ ಒಂಥರ ಹೊಲಸ್ ಕಮೂಟ್ ವಾಸನೆ ಬರಕತ್ತೈತಿ. ಡಾಕ್ಟ್ರ್ ಏನ್ರಿ ಇದು ಹೊಲಸ್ ಗಬ್ಬು ನಾರಕತ್ತೈತಿ ನಿಮ್ಮ ದವಾಖಾನಿ?
ಒಬ್ಬ ಬಂದಿದ್ ಬಾರೋ ಹ್ಞೂ ಸಪ್ಪ. ಏನಿಲ್ಲ ಬಿ, ಇಲ್ಲೇ ಒಂದು ನಾಯಿ ಸತ್ತಿತ್ತು ಬಾ. ಯಾಕೆ ಬೇ ತಂಗಿ, ಆರಾಮಿಲ್ಲ?
ಆರಾಮಿಲ್ಲಾರ್ದಕ್ಕ ನಿಮ್ಮ ದವಾಖಾನೆ ಕರ್ಕೊಂಬಂದೇನ್ರಿ. ಅವಂದು ಒಂದು ಇದನ್ನ ನರ್ದಾಗ ಇಂಜೆಕ್ಷನ್ ಕೊಡೋದಿತ್ರಿ, ಅದಕ್ಕೆ ಕರ್ಕೊಂಬಂದೆ.
ಓ ಹಂಗ, ಎಲ್ಲಿ ತೋರಿಸಿದ್ರಿವ?
ಸಿಟಿ ಒಳಗೆ ತೋರಿಸಿದೀನಿ ರೀ. ಅದು ಮೂರು ದಿನಕ್ಕೊಂದು ನರ್ದಾಗ ಇಂಜೆಕ್ಷನ್ ಕೊಡೋದೈತ್ರಿ, ಅದಕ್ಕೆ.
ಹ್ಞೂ ಆಯ್ತು ಬರ್ರಿ. ಏನು ಬೇ ಎಷ್ಟು ಸೊರಗಿ ದಗದ ಮಾಡಿ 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 ಏನು ಉಳ್ದೇ ಇಲ್ಲ ನಿನ್ನ ಹತ್ರ. ನೋಡುವ, ವಯಸ್ಸಾಗಿಂದ ಇಟ್ಟು ಇದನ್ನ ಕೆಲಸ ಮಾಡಬಾರ್ದು. ಹಾಂ, ಆದಷ್ಟು ರೆಸ್ಟ್ ತಗೋಬೇಕು. ಇಷ್ಟು ವಯಸ್ಸಾದ್ರೂ ಇನ್ನೂ ಹಿಂಗೆ ದಗದ ಮಾಡಿದ್ರೆ ತೀರ ಇನ್ನೂ ಮುಪ್ಪಾವಸ್ಥೆಗೆ ನಿನ್ನ ಪರಿಸ್ಥಿತಿ ಏನವ? ಹಾಂ.
ನಾ ಹೇಳಿದ್ರೆ ನಮ್ಮವ್ವ ಕೇಳಂಗಿಲ್ರಿ, ನೀವ ಒಂದಿಟ್ಟು ತಿಳಿಸಿ ಹೇಳ್ರಿ ನಮ್ಮವ್ಗ.